ನಮಸ್ಕಾರ ವೀಕ್ಷಕರೇ, ಇವತ್ತಿನ ದಿವಸ ಹಣ್ಣುಗಳ ಬಗ್ಗೆ ಮಾಹಿತಿಯನ್ನು ಕೊಡ್ಲಿಕ್ಕೆ ಬಂದಿದ್ದೇನೆ. ಹಣ್ಣುಗಳನ್ನು ಎಲ್ಲ ಹಣ್ಣು ತಿನ್ಬೋದಾ ಅಥವಾ ಮಿತವಾಗಿ ತಿನ್ನಬೇಕಾ, ಹೆಚ್ಚಾಗಿ ತಿನ್ಬೋದಾ, ಎಲ್ಲ ವಯಸ್ಕರರು ತಿನ್ಬಹುದಾ, ಕಾಯಿಲೆ ಬಂದಾಗ ತಿನ್ಬಹುದಾ, ಹುಷಾರಿದ್ದಾಗ ತಿನ್ಬಹುದಾ, ಹತ್ತು ಹಲವಾರು ಪ್ರಶ್ನೆಗಳು ನಮ್ಮ ಮನಸ್ಸಿನಲ್ಲಿ ಹುಟ್ಕೋಬೋದು. ಹಣ್ಣುಗಳನ್ನು ಹೇಗೆ ಸರಿಯಾಗಿ ಬಳಸಬೇಕು ಅಂತನ್ನೋದನ್ನು ಮೊದಲು ನಾನು ತಿಳಿಸ್ಬಿಡ್ತೀನಿ. ಹಣ್ಣುಗಳನ್ನು ಯಾವತ್ತೇ ಆಗಲಿ ನಾವು ಹೊಟ್ಟೆ ತುಂಬಿದ ಮೇಲೆ ತಿನ್ನಬಾರ್ದು ಅಂತ. ಹೊಟ್ಟೆ ತುಂಬಿಸ್ಕೊಂಡು ಕೊನೆಯಲ್ಲಿ ಫ್ರೂಟ್ ಸಲಾಡ್ ತಿನ್ನೋದು ಇತ್ತೀಚಿನ ಒಂದಷ್ಟು ವೆಸ್ಟರ್ನ್ ಇನ್ಫ್ಲೂಯೆನ್ಸ್ನಿಂದಾಗಿ ಬಂದಂಥ ಒಂದು ಸಂಸ್ಕೃತಿ ನಮ್ಮಲ್ಲಿದೆ. ಇದು ತಪ್ಪು. ಹೊಟ್ಟೆ ತುಂಬಿದ ಮೇಲೆ ಹಣ್ಣುಗಳನ್ನು ತಿಂತಾ ಹೋದರೆ ಜೀರ್ಣಶಕ್ತಿ ಅಥವಾ ಜೀರ್ಣಕ್ರಿಯೆಗೆ ಕಷ್ಟವಾಗತ್ತೆ ಅಂತ ಹೇಳಿ. ಯಾರೋ ತುಂಬ ಶಕ್ತಿವಂತರು, ಜೀರ್ಣಶಕ್ತಿ ತುಂಬ ಚೆನ್ನಾಗಿದೆ, ನನಗೆ ಯಾವುದೇ ಕಾಯಿಲೆ ಕಸಾಯ ಇಲ್ಲ ಅಂತ ಹೇಳಿದಾಗ ಈ ರೀತಿ ಮಾಡಿದ್ರೆ ಯಾವುದೇ ಅಪಾಯ ಆಗೋದಿಲ್ಲ. ಆದರೆ ಈಗಿನ ಅಂದರೆ ನಾವು ಈಗಿನ ಜನ್ರೇಷನನ್ನು ನಾವು ಗಮನಿಸಿ ನೋಡಿದ್ರೆ ಮೆಟಬಾಲಿಕ್ ಆ್ಯಕ್ಟಿವಿಟಿ ಸರಿಯಾಗಿ ಸರಿಯಾದ ಪ್ರಮಾಣದಲ್ಲಿ ನಡೀತಾ ಇರೋದಿಲ್ಲ ಅನ್ನೋದನ್ನು ನಾವು ಸ್ಟ್ಯಾಂಡರ್ಡ್ ಆಗಿ ಇಟ್ಕೊಂಡು ಈ ರೀತಿ ರೂಲ್ಸನ್ನು ಫ್ರೇಮ್ ಮಾಡ್ತಾ ಹೋಗ್ತೀವಿ ಅಂತ. ಹಾಗೆಯೇ ಇದು ವೈಜ್ಞಾನಿಕವಾಗಿಯೂ ಕೂಡ ಪ್ರೂವ್ ಆಗಿರುವಂಥದ್ದು. ಹಣ್ಣುಗಳನ್ನು ಊಟ ಊಟಕ್ಕೆ ಮುಂಚೆ ತಿನ್ನೋದು ಬಹಳ ಮುಖ್ಯ ಅಂತ ಹೇಳಿ, ಅಂದರೆ ಅಥವಾ ಊಟದ ಭಾಗ ಮೊದಲನೇ ಭಾಗದಲ್ಲೇ ತಿಂದು ಮುಗಿಸ್ಕೊಳ್ಳುವಂಥದ್ದು ಇರ್ಬೋದು, ಅಥವಾ ಇನ್ಯಾವುದೋ ಹ ಹಸಿವಾಗಿದ್ದಾಗ ಊಟದ ಬದಲಾಗಿ ತಿನ್ನಬಹುದು ನಾವು. ಆದರೆ ಊಟದ ನಂತರ ಸಲ್ಲದು ಅಂತನ್ನೋದು ಮೊದಲನೇ ರೂಲು. ಇನ್ನು ಯಾವಾಗ ತಿನ್ನಬೇಕು? ಊಟದ ಮೊದಲಿನಲ್ಲಿ ತಿನ್ನುವಂಥದ್ದಾಯಿತು. ಇನ್ನು ಬೆಳಗ್ಗೆ ತಿನ್ನಬೇಕಾ, ಮಧ್ಯಾಹ್ನ ತಿನ್ನಬೇಕಾ, ರಾತ್ರಿ ತಿನ್ನಬೇಕಾ ಅನ್ನುವಂಥ ವಿಷಯ ಪ್ರಶ್ನೆ ಬರುತ್ತೆ. ಸಹಜವಾಗಿ ಹೇ ಸಾಮಾನ್ಯವಾಗಿ ನಾವು ಬೆಳಗ್ಗೆ ಅಥವಾ ಬ್ರೇಕ್ಫಾಸ್ಟ್ನ ರೂಪವಾಗಿ ಹಣ್ಣುಗಳನ್ನು ತಿನ್ನಬಹುದು, ಅಥವಾ ಮಧ್ಯಾಹ್ನದ ಊಟದ ರೂಪದಲ್ಲಿ ನಾವು ಹಣ್ಣನ್ನು ತಿನ್ನಬಹುದು. ರಾತ್ರಿ ಸಾಮಾನ್ಯವಾಗಿ ಹಣ್ಣುಗಳ ಪ್ರಯೋಗ ಕಡಿಮೆ ಇಟ್ಕೊಂಡ್ರೆ ಆರೋಗ್ಯಕರ. ಇನ್ನು ನಾವು ಊಟಕ್ಕೆ ಮುಂಚೆ ತಿನ್ನಬೇಕಾ, ಊಟದ ಊಟದ ನಂತರ ತಿನ್ನಬೇಕಾ ಅನ್ನೋದ್ರ ಬಗ್ಗೆ ಮಾತನಾಡಿ ಆಯಿತು. ಬೆಳಗ್ಗೆ ತಿನ್ನಬೇಕಾ, ಮಧ್ಯಾಹ್ನ ತಿನ್ನಬೇಕಾ, ರಾತ್ರಿ ತಿನ್ನಬೇಕಾ ಮಾತನಾಡಿ ಆಯಿತು. ಇನ್ನು ಯಾವ ಹಣ್ಣುಗಳನ್ನು ನಾವು ತಿನ್ನಬೇಕು ಅಂತನ್ನೋದು ಮುಖ್ಯ ಆಗತ್ತೆ. ಸಾಮಾನ್ಯವಾಗಿ ನೇಟಿವ್ ಹಣ್ಣುಗಳು ಅಂದರೆ ನಮಗೆ ಆ ಯಾವ ಪ್ರಾಂತ್ಯದಲ್ಲಿ ನಾವು ಬದುಕ್ತಿರ್ತೀವಿ ಅಂಥ ಜಾಗಗಳಲ್ಲಿ ಬೆಳೆಯುವಂಥ ಹಣ್ಣುಗಳನ್ನು ನಾವು ನಾವು ಉಪಯೋಗಿಸಿದ್ರೆ ಒಳ್ಳೆಯದು. ಇನ್ನು ಎಕ್ಸೋಟಿಕ್ ಹಣ್ಣುಗಳು ಕೆಲವಿವೆ. ಈ ಸ್ಟ್ರಾಬೆರ್ರಿ ಇರಬಹುದು, ಅಥವಾ ಕಿವಿ ಫ್ರೂಟ್ ಇರ್ಬೋದು, ಡ್ರ್ಯಾಗನ್ ಫ್ರೂಟ್ ಇರ್ಬೋದು, ಅಥವಾ ಥೈಲ್ಯಾಂಡ್ ಗ್ವಾವಾ ಇರಬಹುದು. ಈ ರೀತಿಯಾದ ಬಹಳಷ್ಟು ಬೇರೆ ದೇಶದ ತಳಿಗಳು ನಮ್ಮಲ್ಲಿ ಈಗ ಕಲ್ಟಿವೇಟ್ ಮಾಡೋದನ್ನು ನಾವು ನೋಡ್ತಿದ್ದೀವಿ. ಬೇರೆ ಪ್ರಾಂತ್ಯದಿಂದ ಬಂದಂಥ ಹಣ್ಣುಗಳೇನಾಗುತ್ತೆ, ಬಹಳಷ್ಟು ಸಾರಿ ನಮ್ಮ ದೇಹಕ್ಕೆ ಹೊಂದ್ಕೊಳ್ಳದೆ ಇರಬಹುದು. ಇನ್ನು ಅದರ ಗುಣಲಕ್ಷಣಗಳನ್ನು ನಾವು ಗಮನಿಸಿ ನೋಡಿದ್ರೆ, ಅದರ ಟೇಸ್ಟಸನ್ನು ಗಮನಿಸಿ ನೋಡಿದ್ರೆ, ಈ ಡ್ರ್ಯಾಗನ್ ಫ್ರೂಟ್ ಇರ್ಬೋದು, ಕಿವಿ ಫ್ರೂಟ್ ಇರ್ಬೋದು, ಸ್ಟ್ರಾಬೆರ್ರೀಸ್ ಇರ್ಬೋದು, ಇವೆಲ್ಲವೂ ಎಕ್ಸ್ಟ್ರೀಮ್ಸ್ ಆಫ್ ಹುಳಿ ಇರ್ಬೋದು ಅಥವಾ ಎಕ್ಸ್ಟ್ರೀಮ್ಸ್ ಆಫ್ ಸಿಹಿ ಇರ್ಬೋದು, ಎಕ್ಸ್ಟ್ರೀಮ್ಸ್ ಆಫ್ ಟೇಸ್ಟ್ಸ್ ಇರೋದ್ರಿಂದ ಅಂಥ ಆಹಾರ ಪದ ಪದಾರ್ಥಗಳು ದೇಹಕ್ಕೆ ಒಗ್ಗ ಒಗ್ಗದಕ್ಕೆ ಕಷ್ಟ ಆಗುತ್ತೆ ಅಂತ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಎರಡನೇದು, ನಾವು ಯಾವ ರೀತಿಯಾದ ಹಣ್ಣುಗಳ ಕಾಂಬಿನೇಷನನ್ನು ನಾವು ಮಾಡಬಹುದು. ಅಂದರೆ ಫ್ರೂಟ್ ಸಲಾಡ್ ಮಾಡ್ತೀವಿ, ಫ್ರೂಟ್ ಮೀಲ್ ಅಂತ ಮಾಡ್ಕೋತೀವಿ ಸಾಮಾನ್ಯವಾಗಿ. ನಾವು ಯಾವ ರೀತಿಯಾದ ಹಣ್ಣುಗಳನ್ನು ಒಟ್ಟಿಗೆ ಬೆರೆಸಬಹುದು ಅಂಥೇಳಿ ಸಾಮಾನ್ಯವಾಗಿ ಐದರ್ ಸಿಹಿಯಾದ ಹಣ್ಣುಗಳನ್ನು ಅಥವಾ ಜೊತೆಗೆ ಬರೀ ಹುಳಿಯಾದ ಸಿಟ್ರಸ್ ಫ್ರೂಟ್ಸ್ ಹಣ್ಣುಗಳನ್ನು ಅಥವಾ ಒಗಚು ಈ ದಾಳಿಂಬೆ ಇರಬಹುದು ಅಥವಾ ನೇರಳೆ ಹಣ್ಣಿರ್ಬೋದು, ಬರೀ ಇಂಥದೇ ಒಂದಷ್ಟು ಗುಂಪನ್ನ ನಾವು ಸೇರಿಸ್ಕೊಂಡು ತಿನ್ನೋದು ಒಂದು ಜನರಲ್ ರೂಲ್ ಆಗಿದೆ. ಇನ್ನು ಎಲ್ಲ ಹಣ್ಣುಗಳನ್ನು ಒಟ್ಟಿಗೆ ಸೇರಿಸಬಹುದಾ ಅಂತಂದಾಗ, ಎಲ್ಲ ಹಣ್ಣುಗಳನ್ನು ಮೈಲ್ಡಾಗಿರುವಂಥ ಟೇಸ್ಟ್ಸ್, ಅಂದರೆ ತುಂಬ ಎಕ್ಸ್ಟ್ರೀಮ್ಸ್ ಟೇಸ್ಟ್ ಇಲ್ಲದೆ ಇರುವಂಥ ಹಣ್ಣುಗಳನ್ನು ಒಟ್ಟಿಗೆ ಸೇರಿಸಿ ಪ್ರಯೋಗ ಮಾಡ್ಕೋಬೋದು ಅಥವಾ ಉಪಯೋಗ ಮಾಡ್ಕೋಬಹುದು ಅಂತ. ಕೆಲವು ಫ್ರೂಟ್ಸನ್ನು ಜೊತೆಗೆ ಮಿಕ್ಸ್ ಮಾಡುವಂಥದ್ದು ಮಾಡಬಾರ್ದು ಅಂತ ಒಂದು ವಿಷಯ. ಇನ್ನು ಕೆಲವು ಫ್ರೂಟ್ಸನ್ನು ಈ ಹಣ್ಣಿನ ರಸವನ್ನು ಮಾಡಿಕೊಳ್ಳುವಂಥದ್ದು ಎರಡನೇ ವಿಚಾರ. ಮೊದಲನೇ ವಿಚಾರಕ್ಕೆ ಬಂದರೆ, ಈ ಕೆಲವು ಫ್ರೂಟ್ಸನ್ನು ಮಿಕ್ಸ್ ಮಾಡಬಾರ್ದು. ಯಾವುದು ಅಂತ ಹೇಳಿದ್ರೆ, ತುಂಬ ಹುಳಿಯಾದ ಪದಾರ್ಥಗಳನ್ನು ತುಂಬ ಸಿಹಿಯಾದ ಹಣ್ಣುಗಳ ಜೊತೆಯಲ್ಲಿ ಸೇರಿಸುವಂಥದ್ದು ಇರ್ಬೋದು. ಸೊ ಅಂಥ ಎಕ್ಸ್ಟ್ರೀಮ್ಸ್ ಟೇಸ್ಟ್ ಇದ್ದಾಗ ಜೊತೆಯಲ್ಲಿ ಮಿಕ್ಸ್ ಮಾಡೋದನ್ನು ನಾವು ಅವಾಯ್ಡ್ ಮಾಡ್ಕೋಬೇಕು. ಇನ್ನು ಹಣ್ಣಿನ ರಸವನ್ನು ನಾವು ಮಾಡ್ಕೊಳ್ಳೋದಾದರೆ, ಹಣ್ಣಿನ ರಸವನ್ನು ಮಾಡುವಾಗ ನೀರನ್ನು ಸೇರಿಸಿ ರಸವನ್ನು ತಯಾರಿಸ್ಕೊಂಡು ಅದನ್ನು ಸೇವನೆ ಮಾಡಬಹುದು. ಕೆಲವು ಕೆಲವರು ಈ ಜ್ಯೂಸ್ ಅಂಗಡಿಗಳಲ್ಲಿರ್ಬೋದು ಅಥವಾ ಆನ್ಲೈನ್ನಲ್ಲಿ ವೀಡಿಯೋಸ್ನಲ್ಲಿ ನೋಡಿ ಕಲ್ತ್ಕೊಳ್ಳುವಂಥ ಸ್ಮೂತೀಸ್ ಇರ್ಬೋದು. ಈ ಹಣ್ಣಿಗೆ ಹಾಲನ್ನು ಸೇರಿಸಿ ಸ್ಮೂತೀಸ್ ಮಾಡುವಂಥದ್ದು ಅಥವಾ ಜ್ಯೂಸ್ ಮಾಡುವಂಥದ್ದು, ಬಟರ್ ಫ್ರೂಟ್ ಇರ್ಬೋದು, ಬಾಳೆಹಣ್ಣು ಇರ್ಬೋದು, ಅಥವಾ ಆರೆಂಜ್ ಇರ್ಬೋದು, ಮಾವಿನ ಹಣ್ಣು ಇರ್ಬೋದು, ಇವೆಲ್ಲದರ ಮಿಲ್ಕ್ ಶೇಕು ಈಗ ಫ್ರೂಟ್ ಅಂಗಡಿಗಳಲ್ಲಿ ತುಂಬ ಕಾಮನ್ನಾಗಿ ಮೆನುನಲ್ಲಿ ಸಿಗತ್ತೆ. ಇದು ಒಳ್ಳೆಯದಾ ಅಥವಾ ಇದರಿಂದಾಗಿ ಏನಾದರೂ ಸಮಸ್ಯೆಗಳಾಗತ್ತಾ ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ ಆಗಿದೆ. ಈ ಫ್ರೂಟ್ಸ್ ಜೊತೆಯಲ್ಲಿ ಹಾಲು ಮೊಸರು ಸಾಮಾನ್ಯವಾಗಿ ನಾವು ಸೇರಿಸಬಾರ್ದು ಅಂತನ್ನೋದು ವೈಜ್ಞಾನಿಕವಾಗಿ ಪ್ರೂವ್ ಆಗಿರುವಂಥ ಜನರಲ್ ರೂಲ್. ಇದು ರುಚಿಗೆ ರುಚಿ ದೃಷ್ಟಿಯಲ್ಲಿಟ್ಕೊಂಡೋ ಅಥವಾ ಆರೋಗ್ಯದ ತಪ್ಪು ಪರಿಕಲ್ಪನೆಯ ದೃಷ್ಟಿನಲ್ಲಿ ಇಟ್ಕೊಂಡು ಈ ಈ ಅಭ್ಯಾಸ ನಾವು ಶುರು ಮಾಡ್ಕೊಂಡ್ಬಿಟ್ಟಿದ್ದೀವಿ. ಹಾಗಾಗಿ ಬಾಳೆಹಣ್ಣಿರ್ಬೋದು, ಸಿಟ್ರಸ್ ಫ್ರೂಟ್ಸ್ ಇರ್ಬೋದು, ಮ್ಯಾಂಗೋ ಇರ್ಬೋದು, ಇದು ಯಾವುದನ್ನೂ ಕೂಡ ನಾವು ಹಾಲು ಜೊತೆಯಲ್ಲಿ ಸೇರಿಸಿ ಬಳಸಬಾರದು. ಯಾವುದೋ ಕೆಲವು ಫ್ರೂಟ್ಸನ್ನು ನಾವು ಆ ಹಾಲು ಜೊತೆಯಲ್ಲಿ ಸೇರಿಸ್ಕೋಬಹುದಾದಂಥ ಫ್ರೂಟ್ಸ್ ಹೇಳೋದಾದರೆ ಸಪೋಟವನ್ನು ಸೇರಿಸ್ಕೋಬಹುದು, ಮತ್ತು ಸೇಬನ್ನು ಸೇರಿಸ್ಕೊಂಡು ಸೇವನೆ ಮಾಡಬಹುದಾದರೆ ಇದು ಆರೋಗ್ಯಕ್ಕೆ ಅಂಥ ಒಳ್ಳೆ ಆಪ್ಷನ್ ಆಗದೇ ಇರೋದ್ರಿಂದ ಹಣ್ಣನ್ನು ಹಣ್ಣಾಗೆ ನಾವು ಉಪಯೋಗಿಸ್ಕೊಳ್ಳೋದು ಒಳ್ಳೆಯದು. ಮಿಲ್ಕ್ ಶೇಕ್ಸ್ ಇತ್ಯಾದಿಯನ್ನು ತಯಾರಿಸ್ಕೋಬಾರ್ದು, ಆರೋಗ್ಯಕ್ಕೆ ತೊಂದರೆ ಆಗುತ್ತೆ ಅನ್ನೋ ದೃಷ್ಟಿನಲ್ಲಿ. ಇನ್ನು ಈ ಡ್ರೈ ನಟ್ಸು ಮತ್ತು ಫ್ರೂಟ್ಸ್, ಈ ಹಣ್ಣುಗಳನ್ನೇ ನಾವು ಒಣಗಿಸಿ ತಿನ್ನುವಂಥ ಇತ್ತೀಚಿನ ಟ್ರೆಂಡ್ ಶುರುವಾಗಿದೆ. ಬಹಳಷ್ಟು ಹಣ್ಣುಗಳು ನೀವು ಮಾವಿನ ಹಣ್ಣಿನಿಂದ ಶುರು ಮಾಡಿ ಯಾವ ಹಣ್ಣು ಬೇಕಾದರೂ ಡ್ರೈ ಹಣ್ಣು ಇತ್ತೀಚೆಗೆ ಸಿಗತ್ತೆ. ಇದು ಟೆಕ್ನಾಲಜಿಯನ್ನು ಉಪಯೋಗಿಸ್ಕೊಂಡು ಅದನ್ನು ಡ್ರೈ ಮಾಡೋದು ಉಂಟು. ಇವೆಲ್ಲವೂ ಆರೋಗ್ಯಕರವಾ ಅಂತ ಹೇಳಿ ನೆವರ್. ಈ ಈ ಈ ರೀತಿಯಾಗಿ ಡ್ರೈ ಮಾಡಿ ಅನ್ಯಾಚುರಲ್ ಆಗಿ ಡ್ರೈ ಮಾಡಿರುವಂಥ ಹಣ್ಣನ್ನು ನಾವು ಸ್ಟೋರ್ ಮಾಡಿಟ್ಕೊಂಡು ಯಾವತ್ತೂ ಉಪಯೋಗಿಸುವಂಥದ್ದು ಆರೋಗ್ಯಕರವಲ್ಲ ಅಂತ ಅನ್ನೋದನ್ನು ನಾವು ಜ್ಞಾಪಕ ಮಾಡ್ಕೋಬೇಕು. ಇನ್ನು ಕೆಲವು ಫ್ರೂಟ್ಸನ್ನು ಡ್ರೈ ನಟ್ಸ್, ಡ್ರೈ ಫ್ರೂಟ್ಸು, ಈ ಈ ಬಾದಾಮಿ ಇರ್ಬೋದು, ಕ್ಯಾಶ್ಯೂ ನಟ್ಸ್ ಇರ್ಬೋದು, ವಾಲ್ನಟ್ಸ್ ಇರ್ಬೋದು, ಅಂಜೂರ ಇರ್ಬೋದು, ದ್ರಾಕ್ಷಿ ಇರ್ಬೋದು, ಉತ್ತತ್ತಿ ಅಥವಾ ಖರ್ಜೂರ ಅಂತ ಹೇಳ್ತೀವಿ. ಈ ರೀತಿಯಾದ ಕೆಲವು ಆಹಾರ ಪದಾರ್ಥಗಳನ್ನು ನಾವು ನಿತ್ಯ ಬಳಕೆಯಲ್ಲಿ ಈಗಾಗಲೇ ಅಳವಡಿಸ್ಕೊಂಡ್ಬಿಟ್ಟಿದ್ದೀವಿ. Dry nuts and fruits occasional fruits ಆಗಿ ಇಟ್ಕೊಳ್ಳೋದು ಒಳ್ಳೆಯದು. ಇನ್ನು ಕಾಂಬಿನೇಷನ್ ಅಂಜೂರ ಇರಬಹುದು, ಉತ್ತತ್ತಿ ಅಥವಾ ಡೇಟ್ಸ್ ಇರಬಹುದು. ಈ ರೀತಿಯಾದ ಕೆಲವು ನಟ್ಸನ್ನು ಆಗಿಂದಾಗೆ ಕಡಿಮೆ ಪ್ರಮಾಣದಲ್ಲಿ ತಿನ್ನಬಹುದು. ಕೆಲವರು ಕೇಳ್ತಾರೆ, ಡಾಕ್ಟ್ರೇ ನಾವು ಈ ಹಣ್ಣನ್ನು ನೆನೆಸಿಟ್ಟು ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ತಿನ್ಬಹುದಾ? ತಪ್ಪೇನಿಲ್ಲ, ಅದರ ಅವಶ್ಯಕತೆ ಬಹಳಷ್ಟು ಬಾರಿ ಇರೋದಿಲ್ಲ ಅಂತ ಹೇಳಿ. ಇನ್ನು ದ್ರಾಕ್ಷಿ ಸ್ಪೆಸಿಫಿಕಲಿ ಅದರ ಡ್ರೈಯಿಂಗ್ ಪ್ರಾಸೆಸ್ ತುಂಬ ಕಾಂಪ್ಲಿಕೇಟೆಡ್ ಅಂದ ಆದಂತಹ ಒಂದು ಡ್ರೈಯಿಂಗ್ ಪ್ರಾಸೆಸ್ ಇರೋದ್ರಿಂದ, ತುಂಬ ಕೆಮಿಕಲ್ಸ್ ಹಾಕುವಂಥ ಪ್ರಾಸೆಸ್ ಇರೋದ್ರಿಂದ ಆದಷ್ಟು ತುಂಬ ಹುಷಾರಾಗಿ ಬಳಸ್ಕೊಳ್ಳಿ. ನಟ್ಸನ್ನು ಮಿತವಾಗಿ ಬಳಸ್ಕೊಳ್ಳಿ, ಯಾಕಂದರೆ ತುಂಬ ಹೈಲಿ ಪ್ರೋಟೀನ್, ತುಂಬ ಕಷ್ಟಕರವಾಗಿ ಜೀರ್ಣವಾಗುವಂಥ ನಟ್ಸ್ ಆದ್ದರಿಂದ ಕಡಿಮೆ ಪ್ರಮಾಣದಲ್ಲಿ ತೊಗೊಂಡ್ರೆ ಒಳ್ಳೆಯದು. ಮಕ್ಳಿಗೂ ಕೂಡ ಕಡಿಮೆ ಪ್ರಮಾಣದಲ್ಲಿ ಕೊಟ್ಟರೆ ಒಳ್ಳೆಯದು. ಅದು ಚೆನ್ನಾಗಿ ಜೀರ್ಣವಾಗಿ ದೇಹಕ್ಕೆ ಅದರಿಂದಾಗಿ ಪೌಷ್ಟಿಕಾಂಶಗಳು ಅಬ್ಸಾರ್ಬ್ ಆಗೋದಕ್ಕೆ ಅವಕಾಶ ಆಗುತ್ತೆ. ನಾವು ಹೆಚ್ಚಾಗಿ ಪ ಪದಾರ್ಥಗಳ ಸೇವನೆ ಮಾಡಿದಾಗ ಅದು ಅಬ್ಸಾರ್ಬ್ ಆಗದೇನೆ ಮಲವಾಗಿ ಹೊರಟೋಗೋದ್ರಿಂದ ನಾವು ಮಿತವಾಗಿ ಬಳಸ್ಕೊಂಡಾಗ ಅದರ ಸಂಪೂರ್ಣ ಲಾಭವನ್ನು ಪಡ್ಕೋಬಹುದು. ಇದು ಆಗಿತ್ತು ಹಣ್ಣಿನ ವಿಚಾರ. ಹಣ್ಣು ಹಸಿಯಾಗಿದ್ದಾಗ ಹೇಗೆ ಉಪಯೋಗಿಸ್ಕೋಬೇಕು, ಹಣ್ಣು ಒಣಗಿದಾಗ ಹೇಗೆ ಉಪಯೋಗಿಸ್ಕೋಬೇಕು ಅನ್ನೋಂಥ ಮಾಹಿತಿ ನಾನು ನಿಮಗೆ ಕೊಟ್ಟಿದ್ದೇನೆ. ಮತ್ತಷ್ಟು ಮಾಹಿತಿಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.